ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಯಡಿಯಾಪುರ ಅಂಗನವಾಡಿ ಕೇಂದ್ರವೊಂದರಲ್ಲಿ ಅವ್ಯವಹಾರ ನಡೀತಾ ಇದೆ. ಇದನ್ನ ತಾಲೂಕಿನ ಸಿಡಿಐಪಿಗಳು, ತಾಲೂಕು ಇಎ, ಸೈಬರ್ ಪಂಚಾಯಿತಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳು ಕೂಡಲೇ ಗಮನ ಹರಿಸಬೇಕೆಂದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಅವ್ಯವಹಾರವನ್ನ ಕೇಳಲು ಹೋದ ನಮ್ಮ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ್ದಾರೆ ಹಾಗೂ ಫೋನಿನ ಕರೆಯ ಮುಖಾಂತರ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಂದಿಸುತ್ತಿದ್ದಾರೆ. ಇವರ ವಿರುದ್ಧ ಅಧಿಕಾರಿಗಳು ಕೂಡಲೇ ಗಮನ ಹರಿಸಬೇಕು ಹಾಗೂ ತಪ್ಪಿತಸ್ಥರನ್ನ ಶಿಕ್ಷೆಗೆ ಗುರಿ ಮಾಡಬೇಕು ಅನ್ನೋದೇ ನಮ್ಮ ವಾಹಿನಿಯ ಕಳಕಳಿ.
ಅಲ್ವೋ?
ಏ ಹೇಳ್ರಿ ಸೌಕರ.
ಹಂಗಲ್ಲಪ್ಪ ರೆಡ್ಡಪ್ಪ, ನೀ ಹೆಂಗೆ ಅಂತಿ ನೀನು?
ಸೌಕರ್ಯ ಹೇಳ್ರಿ ಸೌಕರ್ಯ, ನೀವು ಯಾರು ಸೌಕರ್ಯ ನಮಗೆ ಫೋನ್ ಹಚ್ಚಾರು?
ಫೋನ್ ನಿನ್ಗೆ ಅದಕ್ಕೆ ಹಚ್ಚಿಲ್ಲ, ನೀ ತತ್ತಿ ಕೇಳಕ್ಕೆ ಹೋಗಿದ್ದೆ ಅಂತ ತತ್ತಿ ಹೇಳ್ಯಾರ ತೊಗೊಂಡೋಗಂತ ಹೇಳಿ ನಿನ್ಗೆ.
ಯಾರು ರೀ?
ತತ್ತಿ ಕೇಳಿದ್ದೆ ಅಂತಲ್ಲ,
ಕೇಳಕ್ಕೆ ಹೋಗಿಲ್ಲ ಸೌಕರ್ಯ.
ತತ್ತಿ ಕೇಳಕ್ಕೆ ಹೋಗಿದ್ದಂತ ಈಗ ಮೇಡಮರ ಮೀಟಿಂಗ್ ಹೊಂಟ್ರ, ಈಗ ಒಯ್ಕಂತ ತೋರಿ ನಾವು ಕೇಳಿದೆ ಬರ್ತೀನಿ ತಡಿ ಬರ್ತೀನಿ ತಡಿ ಅಣ್ಣ ಅಂತಂದ್ರೆ ಬರ್ತೀನಿ ತಡಿ ಅಣ್ಣ ಅಂತಂದ್ರಂತ ತತ್ತಿ ತೊಗೊಂಬರಕ್ಕೆ ಹೋಗ್ಯಾರ, ಈಗ ಒಯ್ಯಂತ ಈ ಸದ ತತ್ತಿ ಒಯ್ಯಪ್ಪ ಅಂತ.
ನಂಬರ್ ಮೀಟಿಂಗ್ ಸಂಬಂಧ ಇಲ್ರಿ. ನಾವು ನಾನು ನನಗೆ ಸೌಕರ್ಯ ಅದು ಏನು ಗೊತ್ತಿಲ್ಲ ಸೌಕರ್ಯ. ಸೌಕರ್ಯ ನನಗೆ ಅದೇನು ಗೊತ್ತಿಲ್ಲ ಸೌಕರ್ಯ. ನಾನು ಏನು ಮಾಡ್ಬೇಕು ಏನು ಮಾಡ್ತೀನಿ ನಾನು, ನನಗೆ ಗೊತ್ತೈತೆ ಬುದ್ಧಿ. ನನಗೆ ಬುದ್ಧಿ ಏನು ಮಾಡ್ಬೇಕು ನನಗೆ ಬುದ್ಧಿ ಗೊತ್ತೈತೆ ನನಗೆ.
ಆಯ್ತು ಆಯ್ತು ಆಯ್ತು
ನೀವು ಏನು ಮಾಡ್ಕೋತೀರಿ ಅದು ಮಾಡಿರಿ ನೀವು.
ಆಯ್ತು ಮಾಡಪ್ಪ, ಮಾಡಿ ಮಾಡಿ ಏನು ಮಾಡ್ತಿ ಮಾಡು. ನಾವ್ಯಾಕೆ ಮಾಡಪ್ಪ ನಿನ್ಗೆ, ನೀನೇ ಮಾಡು, ನೀನೇ ಜಾಡೆ ಐತಿ ಮಾಡ್ತಿ ಮಾಡು.
ಮತ್ತು ನೀವೇನು ಹಾಕಿಲ್ಲ ನೀವು,
ಹಾಂ ಹೆಂಗ?
ನೀವೇನು ಈಗ ಮಾತಾಡಕತ್ತಿರಲ್ರಿ, ನಾನು ಅದೇ ಹಾಕ್ತೀನಿ ಸೌಕರ್ಯ.
ಹಾಂ ನಾ ಏನು ಮಾತಾಡೀನಿ ಮತ್ತು? ನೀನು ತತ್ತಿ ಕೇಳಕ್ಕೆ ಹೋಗಿದ್ದಿ, ತತ್ತಿ ಒಯ್ಯ ಅಂತ ಹಚ್ಚೀನಿ ನಿನಗೆ ಅಷ್ಟೇ, ಮತ್ತೇನಿಲ್ಲ.
ನಾನು ಹೋಗಿಲ್ಲ ಸೌಕರ್ಯ, ನಾನು ಹೋಗಿಲ್ಲ ಸೌಕರ್ಯ,
ಹೋಗಿಲ್ಲ ಅಂದ್ರೆ ನೀ ಸಾಲಿಗೆ ಹೋಗಿ ಏನು ಕೇಳಿದೆ ಅಲ್ಲಿ ಆಶಾ ಈಕಿ ಮೇಡಮ್ಗೆ ಏನು ಕೇಳಿದೆ ಈಕಿಗೆ ಮಲ್ಲಮ್ಮಗೆ
ನಾನು ಹೋಗಿಲ್ಲ ಸೌಕರ್ಯ. ನಾನು
ಹೋಗಿದ್ದಿ ಕೇಳಿದೆ, ಮತ್ತೆ ನಮ್ಮ ಮನ್ಯಾಗ ಹಚ್ಚಾರ ಆಯ್ತು ಬರ್ತೀನಿ ತಡಿ ಅಣ್ಣ ಕೊಡ್ತೀನಿ ಅಂತದ ಇಲ್ಲ ಮೀಟಿಂಗ್
ಪ್ರೂಫ್ ಇದೆ ಸೌಕರ್ಯ, ಪ್ರೂಫ್ ಇದೆ ಸೌಕರ್ಯ ನಾನು ಓದದ್ದು
ರುಪ್ಪು. ಮತ್ತು ನೀವು ಹೋಗಿದ್ದಕ್ಕೆ ಫೋನ್ ಹಚ್ಚಿನ, ಎದಕ್ಕೆ ಹಚ್ಚಿನ ನಾನು?
ಸೌಕರ್ಯ. ನಾವು ಹೋಗಿಲ್ಲ ಸೌಕರ್ಯ ನಾನು.
ಓ ಹಿಂಗಂದ್ರೆ ನಾ ಏನು ಹೇಳಪ್ಪ, ನೀವು ಹೋಗಿದ್ದಕ್ಕೆ ನಾನು ನಿನ್ಗೆ ಹಚ್ಚಿಲ್ಲ ಫೋನ್.
ಸೌಕರ್ಯ ನಾವು ಹೋಗಿಲ್ಲ ಸೌಕರ್ಯ. ಲೈವ್ ಸೌಕರ್ಯ ನಿಂದ ಬರ್ತದೆ ಸೌಕರ್ಯ ಲೈವ್ ಒಂದು ಹತ್ತು ನಿಮಿಷದ ನೋಡಿ ಸೌಕರ್ಯ.
ಆಯ್ತು ಹತ್ತು ನಿಮಿಷ ಎಲ್ಲ ನೀ ತತ್ತಿ ಎಷ್ಟು ಸಾರಿ ತೊಗೊಂಡೋಗಿದ್ದಿ ನೀನು? ಆ ಆ ಸರಿ ಒಯ್ದಲ್ಲ ತತ್ತಿ ನೀನು ನೀನು
ಯಾರು ನಂದೇನು ನಂದು ತೊಗೊಂಡೋದ್ರಿ ಏನ್ರ ಲೈವ್ ಇದ್ರೆ ಹಾಕ್ರಿ ಸೌಕರ್ಯ, ನಂದು ಏನೋ ಫೋಟೋ ಇದ್ರೆ.
ಓಟ ಅಲ್ಲ, ನೀ ತೊಗೊಂಡು ಹೋಗಿದ್ದೆ ಅಲ್ಲ, ನೀ ತಿಂದಿದ್ದೆ ಅಲ್ಲ ಅಲ್ಲಿ ಎಷ್ಟು ಸಾರಿ ಅದ್ರ ತತ್ತಿ ನೀ?
ಸೌಕರ್ಯ ನನಗೆ ಗೊತ್ತಿಲ್ಲ ಸೌಕರ್ಯ. ನೀವು ಯಾರು ಸೌಕರ್ಯ, ನೀವು ಯಾರು ಮಾತಾಡೋಕ್ಕೆ?
ಹಾಂ ಅಲ್ಲ, ನಾನು ಏನಾರ ಒಂದು ಫ್ರೆಂಡಾಗಿ ಮಾತಾಡಕತ್ತೀನಿ ನಿನಗೆ, ಫ್ರೆಂಡಾಗಿ ದೋಸ್ತಾಗಿ ಮಾತಾಡಕತ್ತೀನಿ.
ನೀವೇನು ಟೀಚರ್ ಗಂಡ ಅಂತ ಮಾತಾಡ್ತೀರಾ ಸೌಕರ್ಯ? ನೀವು ಟೀಚರ್ ಗಂಡ ಅಂತ ಮಾತಾಡ್ತೀರ ನೀವು
ಇದನ್ನ ಬಿಟ್ರೆ ಇದನ್ನ ಬಿಟ್ರೆ ನಾನು ನಿನ್ಗೆ ಏನು ಹೇಳಕತ್ತಿಲ್ಲ, ಅದಕ್ಕೆ ಹೇಳಕತ್ತೀನಿ ನೋಡಪ್ಪ ಅಂತ.
ಸೌಕರ್ಯ? ನೀವು ಟೀಚರ್ ಗಂಡ ಅಂತ ಮಾತಾಡ್ತೀರಾ
ಟೀಚರ್ ಗಂಡ ಅಲ್ಲ ನಾನು, ನಿನ್ಗೆ ತತ್ತಿ ಕೇಳಿದೆ ತತ್ತಿ ಅಂತ ಒಯ್ಯಪ್ಪ ಅಂತ ಹಚ್ಚಿದ್ದು ಅಷ್ಟೇ ನಾನು, ಅದನ್ನ ಬಿಟ್ರೆ ಏನು ಹೇಳಿಲ್ಲ ನಾನು.
ಸೌಕರ್ಯ? ನೀವೇನು ಟೀಚರ್ ಗಂಡ ಅಂತ ಮಾತಾಡ್ತೀರಾ ನೀವು?
ನೋಡ್ರಿ ಕ ರೆಡ್ಡಪ್ಪ, ನೀ ರಿಕಾರ್ಡ್ ಮಾಡ್ಕೆ ಬೇಕಾದಂಗೆ ಮಾಡ್ಕ, ನಿನಗೇನು ಹೇಳಕತ್ತಿ? ನೀ ರಿಕಾರ್ಡ್ ಮಾಡ್ಕೊಕತ್ತಿದಿ ಮಾಡ್ಕೊ, ನನಗೇನು ಆಗೋದಿಲ್ಲ.
ಹಾಂ.
ನೀ ಏನು ಹೇಳಕತ್ತಿ? ನೀ ತತ್ತಿಗೆ ಹೋಗಿದ್ದಿ, ತತ್ತಿ ತೊಳಕ್ ಹೋಗಿದ್ದಿ.
ಸರ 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 ಸ ಸಂಗಣ್ಣ ಸರ, ನನಗೇನು ಏನಾಗಲ್ಲ ಸರ, ನನಗೇನು ಏನಾಗಲ್ಲ ಸರ, ನನಗಂತೂ ಏನಾಗಲ್ಲ ಸರ.
ಹಾಂ ಹಾಂ ಹೇಳ್ರಿ ರೆಡ್ಡಪ್ಪ ಗೌಡ್ರ, ಹೇಳ್ರಿ. ಹಾಂ ಆಯ್ತು ರೀ, ಆಯ್ತು ಆಯ್ತು ತಗೋರಿ.
ಅಷ್ಟೇ ಮಾತಾಡೋಣ ತಗೋರಿ ಸರ, ಮಾತಾಡೋಣ ಸರ.
ಮತ್ತು ನಿನಗೆ ಇಷ್ಟು ನಮ್ಮಂತೆ ಬಂದು ಅದು ಸೂಕ್ಷ್ಮವಾಗಿ ಹೇಳಕತ್ತಿ, ನೀ ಅರ್ಥನೇ ಮಾಡ್ಕೊಳ್ಳಲ್ಲ ಮರ ನೀ.
ಸರ್ ಸೂಕ್ಷ್ಮ ಅಲ್ಲ ಸರ್, ಏನು ಮಾಡ್ಬೇಕಂತ ಮಾಡ್ರಿ ಸರ್? ಮತ್ತೆ ಡೈರೆಕ್ಟಾಗಿ ಬಂದ್ರೆ ಏನು ಮಾಡ್ಬೇಕಂತ ಮಾಡ್ರಿ ನೀವು?
ಅಲ್ಲ, ನಿನ್ಗೆ ಹೇಳಕ ನೀ ಏನು ಮಾಡ್ಬೇಕಂತ ಮಾಡಿದ್ದಾಳೆ ಈಗ?
ಏನು ರೀ?
ನೀ ಏನು ಮಾಡ್ಬೇಕಂತ ಮಾಡಿದ್ದಿ?
ನಾವೇನು ಮಾಡೋಣ ಸರ್, ನಾವು ಎಲ್ಲ ಪದ್ಧತಿ
ಅಲ್ಲ, ಮತ್ತೆ ಹೇಳಕತ್ತೀನಪ್ಪ, ಹೇಳಕತ್ತೀನಿ ನಿನಗೆ. ಬಾ, ಮೀಟಿಂಗ್ ಅದ ಹೊಂಟಾರಪ್ಪ, ಮತ್ತೆ ಹಿಂಗೈತಿ, ನೀ ತತ್ತಿ ಕೇಳ್ತಿ ಅಂತ ಒಯ್ ಅಂತ ನಿನಗೆ ಸಹಜ ಐತಿ, ನಾನು ನಮ್ಮ ದೋಸ್ತ ಅಂತ ಐತಿ ನಿನಗೆ.
ಸರ್ ಜಾಯ್ನಿಂಗ್ ಆಗ್ಬೇಕು ಸರ್, ಜಾಯ್ನಿಂಗ್ ಇಲ್ಲಿ ಹಾಸ್ಪಿಟ್ಲ್ ಯಾವುದೇ ಅಲ್ಲಿ ಒಂದು ಅಂಗನವಾಡಿಗೆ ಬಂದು ಜಾಯ್ನಿಂಗ್ ಇಟ್ಟು ಹೋಗ್ಬೇಕು.
ಏ ಹಂಗಂತಂದ್ರೆ ಅಲ್ಲಿ ಅಲ್ಲಿ ಕೆಲಸ ಕೇಳು, ಇಡೀ ಊರ್ದಾಗ ಕೇಳು ನೋಡಮ್ಮ.
ಯಾವ್ದು ರೀ?
ನೀನು ಇಡೀ ಊರ್ದಾಗ ಕೇಳು, ಇಲ್ಲಿ ಬರೋ
ಮತ್ತು ಅಂಗನವಾಡಿಗೆ ಈ ಅಂಗನವಾಡಿ ಮಕ್ಕಳು ಆ ಅಂಗನವಾಡಿ ಗಂಟಲ್ಲಿ ಹೆಂಗೆ ಸರ್ ಅದು ಮಾತಾಡೋದು?
ಏ ಅಂಗನವಾಡಿದಲ್ಲ, ಇಡೀ ಊರ್ದಾಗ ಕೇಳು, ಊರ್ದಾಗ ಮಾಡು ನೀನು, ಊರ್ದಾಗ ನೀ ನೋಡಮ್ಮ.
ಆಯ್ತು ರೀ ಸರ್, ಆಯ್ತು ಸರ್, ಆಯ್ತು ಸರ್, ನೀವೇನು ಮಾತಾಡಿ ಸರ್.
ಅಲ್ಲೇ ಬಗಲಾಗ ಅಲ್ಲೇ ಬಗಲಾಗ ಯಾರು ಬರಲ್ಲಲ್ಲ, ಅದೇನು ಚಂಟ ಕೇಳೋದಿಲ್ಲ, ಅದನ್ನ ಅಂಚೆ ಅವ್ರಿಗೆ ಬ ಅದ್ರ ತದ್ದಿದ್ರೆ ನೋಡಿ ಮಾಡ್ತೇನೆ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.